ಎಲ್ಲರಿಗೂ ನಮಸ್ಕಾರ. ಗೋಪಾಲ ದಾಸರ ಧನ್ವಂತ್ರಿಯ ಹಾಡು. ಎನ್ನ ಬಿನ್ನಪ ಕೇಳು ಧನ್ವಂತ್ರಿ, ದಯ ಮಾಡು ಸಣ್ಣವನು ಈವ ಕೇವಲ. ಬಲಬಡಿಸುವ ರೋಗವನ್ನು ಮೋಚನೆ ಮಾಡಿ ಚೆನ್ನಾಗಿ ಪಾಲಿಸುವುದು ಕರುಣಿ. ಆರೋಗ್ಯ ಆಯುಷು ಐಶ್ವರ್ಯವೆಂಬು ಈ ಮೂರು ವಿಧದ ವಸ್ತುಗಳು ನಾರಾಯಣನ ಭಜಕರಾದವರ ಸಾಧನಕ್ಕೆ ಪೂರ್ಣವಾಗಿಪ್ಪುವು. ಘೋರ ವ್ಯಭಿಚಾರ ಪರನಿಂದೆ ಪರವಿತ್ತ ಪಹಾರ ಮಾಡಿದದೋ ಔಷಧಿ. ದರಿದ್ರರಾಗುವರು ಮೂರು ವಿಧದಿಂದಲಿ ಕಾರಣನು ನೀನೇ, ದುಷ್ಕರ್ಮ ಪರಿಹರಿಸುವುದು ಹರಿಯೇ. ವಸುಮತಿಯ ಮೇಲಿನ್ನು ಅಸುರ ಜನರ ಬಹಳ ವಶವಲ್ಲ ಕಲಿಯ ಬಾಧೆ. ಬಿಸಿಲಿಂದ ಪೀಡಿತವಾದ ಸಸಿಗಳಂತೆ ಶಿಶುಗಳು ನಾವಿಪ್ಪೇವು. ಅಸುರಾರಿ ನಿನ್ನ ಕರುಣಾಮೃತದ ಮಳೆಗರೆದು ಕುಶಲದಿ ಪಾಲಿಸುವುದು. ಅಸುರಾರಿ ನಿನ್ನ ಕರುಣಾಮೃತದ ಮಳೆಗರೆದು ಕುಶಲದಿ ಪಾಲಿಸುವುದು. ಕೆಸರಿಂದ ಕೆಸರು ತೊಳೆದಂತೆ ಕರ್ಮದ ಪಥವು ಅಸುನಾಥ ಹರಿಯೇ ಪರಿಯೋ ಸ್ವಾಮಿ. ಆದಿವ್ಯಾಧಿಗಳು ಉನ್ಮಾದ ವಿಭ್ರಮ ನಾನಾ ಬಾಧೆ ಗೌಷಧವು ನೀನೆ. ಹೇ ದೇವ ನಿನ್ನ ಕರ ಕಲಶ ಸುಧಗೆರೆದು ಸಾಧುಗಳ ಸಂತೈಸುವಿ, ಮೋದ ಬಡಿಸುವಿ ನಿನ್ನ ಸಾಧಿಸುವರಿಗೆ ಶುಭೋದಯ ಎಂಗಳ ನೀವಿ. ಆದರಿಸಿ ಇವಗೆ ತವ ಪಾದ ಧ್ಯಾನವಿತ್ತು ಸಾಧುಗಳು ಲೊಳಗಿತ್ತು ಮೋದಗೊಂಡು ಸರ್ವದಾ. ಅನ್ಯರನ್ನು ಭಜಿಸದನೆ ನಿನ್ನನ್ನೇ ಸ್ತುತಿಸುತ್ತ ನಿನ್ನ ಚಿಹ್ನೆಗಳಾದರಿಸಿ ನಿನ್ನವರನೆಸಿ ನಿನ್ನ ನಾಮೋಚ್ಚರಿಸಿ ನಿನ್ನಿಂದ ಉಪಜೀವಿಸಿ. ನಿನ್ನವರನಿಸಿ ನಿನ್ನ ನಾಮೋಚ್ಚರಿಸಿ ನಿನ್ನಿಂದ ಉಪಜೀವಿಸಿ. ಅನಾರೋಗ್ಯಕ್ಕೆ ಅಲ್ಪಜೀವಿಗಳಿಗೆ ಇನ್ನು ಅಲ್ಪರಿಯ ಬೇಕೆ? ನಿನ್ನ ಸಂಕಲ್ಪ ಭಕ್ತರ ಪೋಷಕನೆಂಬ ಘನ ಬಿರುದನ್ನು ಉಲುಹೋ ಸಲಹೋ.
ನಿನ್ನ ವರದಿ ಇವಾಗೆ ಇನ್ನೂ ರತಿಯನ್ನು ಕೊಟ್ಟು ನಿನ್ನವನೆಂದು ಅರಿದು ನಿನ್ನ ನಾ ಪ್ರಾರ್ಥಿಸಿದ. ಅನ್ಯರಿಗೆ ಅಲ್ಪರಿಯೇ ಎನ್ನ ಪಾಲಿಸುವ ದೊರೆಯೇ, ಎನ್ನ ಮಾತಲ್ಲವಿದು ಎನ್ನ ಹಿರಿಯರ ಮಾತು. ಮನ್ನಿಸಬೇಕು ಕರುಣಿಯ ಅನಂತ ಗುಣಪೂರ್ಣ ಗೋಪಾಲ ವಿಠಲ ಇನ್ನಿದನೇ. ಪಾಲಿಸುವುದೋ ಪ್ರಭುವೇ ನೀನು, ಪಾಲಿಸುವುದೋ ಪ್ರಭುವೇ. ಎನ್ನ ವಿನ್ನಪ ಕೇಳು ಧನ್ವಂತ್ರಿ, ದಯ ಮಾಡು ಸಣ್ಣವನು ಇವ ಕೇವಲ. ಬನ ಬಡಿಸುವ ರೋಗವನ್ನು ಮೋಚನೆ ಮಾಡಿ ಚೆನ್ನಾಗಿ ಪಾಲಿಸುವುದು ಕರುಣಿ, ಚೆನ್ನಾಗಿ ಪಾಲಿಸುವುದು ಕರುಣಿ, ಚೆನ್ನಾಗಿ ಪಾಲಿಸುವುದು ಕರಣಿ.